ಕೂಡ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ, ಜನರನ್ನು ಸೇರಿಸಲಿಕ್ಕೆ ತಮಗೆ ಬೇಕಾದ ಆರ್ಥಿಕ ಶಕ್ತಿ ಇಲ್ಲದೆ ಇರ್ತಕ್ಕಂಥದ್ದು. ಎರಡನೇದು, ಆರ್ಥಿಕ ಶಕ್ತಿ ಹೆಂಗಾರೋ ಮಾಡಿ ನಾವು ಹಣನ ಕ್ರೋಢೀಕರಿಸ್ಕೊಂಡ್ರೂ ಕೂಡ ನಾವು ಜನರನ್ನ ಒಂದು ಕಡೆ ನಮ್ಮ ಬಂಧುಗಳನ್ನು ಸೇರಿಸೋದು ಒಂದು ದೊಡ್ಡ ಶ್ರಮವನ್ನು ಹಾಕಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಕೋಲಾರ ಜಿಲ್ಲಾ ನಮ್ಮ ಸಂಘ ತಮ್ಮ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ. ಇಡೀ ಜಿಲ್ಲೆನಲ್ಲಿ ಸುಮಾರು ಒಂದು 300 ಜನ ಅಧಿಕಾರಿಗಳು, ಸರ್ಕಾರಿ ನೌಕರರು ಇದ್ದಾರೆ ಅಂತ ಹೇಳಿ ಮಂಜುನಾಥ್ ಅವರು ಹೇಳ್ತಾ ಇದ್ದಾರೆ. ಕೇವಲ 300 ಜನ.
ಎಲ್ಲರಿಗೂ ನಮಸ್ಕಾರ. ಮಾಚಿ ದೇವರಿಗೆ ಅಧ್ಯಕ್ಷರು, ಆತ್ಮೀಯರಾದಂಥ ಶ್ರೀಯುತ ಪ್ರತಿಭಾವಂತರಾದಂಥ ಮಂಜುನಾಥ್ ಅವರೇ, ತುಂಬ ಸರಳವಾಗಿ ಉತ್ತಮವಾದಂಥ ಸಂದೇಶವನ್ನು ನೀವೆಲ್ಲ ಕೂಡ ಜಾಗೃತಿ ಆಗಲಿಕ್ಕೆ ಆ ಎಲ್ಲವನ್ನು ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನೀವು ಜಾಗೃತರಾಗಬೇಕು ಅಂತ ಹೇಳಿ ಹೋರಾಟದ ಮನೋಭಾವನೆಯನ್ನು ಕೂಡ ನೀವೆಲ್ಲ ಕೂಡ ಬೆಳೆಸಿಕೊಳ್ಬೇಕು ಅನ್ನುವಂಥ.
ಆರ್ ಶ್ರೀನಿವಾಸ್ ಸರ್ ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಕೌಸ್ತುಭ್ ಅಂತ. ಆ ಪುಸ್ತಕವನ್ನು ಮೊನ್ನೆ ತಾನೇ ನಮ್ಮ ಮನೆಗೆ ಬಂದು ಈ ಒಂದು ಪುಸ್ತಕವನ್ನು ನಮ್ಮ ಅತಿಥಿಗಳು ಕೊಡಬೇಕು ಅಂತೇಳಿ ಪರಿಚಯ ಮಾಡಿಕೊಟ್ಟು ಹೋಗಿದ್ದಾರೆ. ಅವ್ರಿಗೆ ಈಗ ನಮ್ಮ ಒಂದು ಸಂಘದ ಪರವಾಗಿ ಅವರಿಗೆ ಎಲ್ಲ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತೀವಿ.
ಪುಸ್ತಕಗಳನ್ನು ಬರೆದು.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ಕೂಡ ಭಾಗಿಯಾಗಿದ್ದೀರಾ. ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಜಿಲ್ಲಾ ಮಡಿವಾಳ ಜನಾಂಗದ ಸಂಘದವರು ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅನಿರೀಕ್ಷಿತ ಅವಕಾಶ ನನಗೆ ಸಿಕ್ತು. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಿಮಗೂ ಕೂಡ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಜನಾಂಗದ ಸರ್ಕಾರಿ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 5 ಮತ್ತು 6ನೇ ವರ್ಷದ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ನಿಮ್ಮ ಎಲ್ಲ ಅಚ್ಚುಮೆಚ್ಚಿನ ಹಿರಿಯರೇ, ಮಿತ್ರರೇ, ಎಲ್ಲ ಬಂಧು ಬಳಗದವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಸಮಾಜದ ನಿವೃತ್ತಿ ನೌಕರರು ಹಾಗೂ ಅಧಿಕಾರಿಗಳೇ, ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರದವರೇ, ಈ ದಿನ ಅತ್ಯಂತ ಸುದಿನ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಸರ್ ವಿಶ್ವೇಶ್ವರಯ್ಯನವರು ಹುಟ್ಟಿರುವಂಥ ದಿನ. ನಾವು
ದೇವರಿಗೆ ಜೈ, ಮಡಿವಾಳ ಮಾಚಿದೇವರಿಗೆ. ಬಂಧುಗಳೇ, ಈಗ ಒಂದು ಸಣ್ಣ ಬದಲಾವಣೆ ಇದೆ. ಮಾನ್ಯ ಸುದರ್ಶನ್ ಸಾಹೇಬರು ತುರ್ತು ಕೆಲಸ ಇರೋದ್ರಿಂದ ಅವರು ಕಾರ್ಯಕ್ರಮದಿಂದ ನಿರ್ಗಮನ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಒಂದು 20 ಜನ ಮಕ್ಕಳಿಗೆ ಪುರಸ್ಕಾರವನ್ನು ಮಾಡಲಿದೆ. ಈಗ ಆ 20 ಜನ ಮಕ್ಕಳನ್ನು ಹೆಸರನ್ನು ಕರೆಯಲಿದ್ದಾರೆ. ತಾವೆಲ್ಲರೂ ಶಿಸ್ತಿನಿಂದ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಅಂತ ಸನ್ಮಾನ್ಯ ಪ್ರಭಾಕರ್ ಸರ್ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು
ಮೊದಲಿಗೆ ನನ್ನ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಮಡಿವಾಳ ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಹಿರಿಯರಾದ ಸರ್ ರವಿಕುಮಾರ್ ಸರ್ ಅವರೇ, ಅವರು ಪ್ರಸ್ತುತ ಮಾನ್ಯ ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರಾಗಿದ್ದಾರೆ. ಹಾಗೆ ಕೆಲವೇ ಈ ಹಿಂದೆ ಈ ಪ್ರಸ್ತುತ ನಮ್ಮ ನಿರ್ಗಮಿಸಿದ ಸಭೆಯಿಂದ ನಿರ್ಗಮಿತರಾದ ಮಾನ್ಯ ಸುದರ್ಶನ್ ಸಾಹೇಬ್ರೆ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನನ್ನೆಲ್ಲ ಕುಲಬಾಂಧವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಪೋಷಕ ಮಿತ್ರರೇ, ಈ ದಿವಸ
Shivani JS, Tulasi Rama, Kalpita Sharanya, Manvanth LM, ಅಷ್ಟು ಜನ 20 ಜನ ಮೊದಲಿಗೆ ಈ ಒಂದು ಪುರಸ್ಕಾರವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಚಪ್ಪಾಳೆ ಹೊಡೀರಿ.